ಸಾಧ್ಯವಾದರೆ ಶಾಸಕರ ಜೊತೆ ಕ್ಷೇತ್ರದ ಅಭಿವೃದ್ಧಿಗೆ ಕೈ ಜೋಡಿಸಿ, ಸುಖಾಸುಮ್ಮನೆಯಾಗಿ ಶಾಸಕರ ವಿರುದ್ಧ ಅಪಪ್ರಚಾರ ಮಾಡಬೇಡಿ ಅಂತ ಪಟ್ಟಣ ಪಂಚಾಯಿತಿ ಮಾಜಿ ಅಧ್ಯಕ್ಷ ಜಿ ಪ್ರಕಾಶ್. ಮೊಳಕಾಲ್ಮೂರು ವಿಧಾನಸಭಾ ಕ್ಷೇತ್ರದ ಶಾಸಕರಾದ ಎನ್ವೈ ಗೋಪಾಲಕೃಷ್ಣರವರ ವಿರುದ್ಧ ಬಿಜೆಪಿಗರು ನಿರಂತರವಾಗಿ ಸೋಷಿಯಲ್ ಮೀಡಿಯಾದಲ್ಲಿ ಅಪಪ್ರಚಾರವನ್ನ ಮಾಡ್ತಿದ್ದಾರೆ ಅಂತ ಆಪಾದಿಸಿ ಕ್ಷೇತ್ರದ ಕಾಂಗ್ರೆಸ್ ಮುಖಂಡರು ಪತ್ರಿಕಾಗೋಷ್ಠಿಯನ್ನ ನಡೆಸಿದರು. ಈ ಸಂದರ್ಭದಲ್ಲಿ ಪಟ್ಟಣ ಪಂಚಾಯಿತಿ ಮಾಜಿ ಅಧ್ಯಕ್ಷರು ಹಾಗೂ ನಾಮನಿರ್ದೇಶಕ ಸದಸ್ಯರಾದ ಜಿ ಪ್ರಕಾಶ್ ಅವರು ಮಾತನಾಡಿದರು. ಕಳೆದ ದಿನಗಳಿಂದ ಕ್ಷೇತ್ರದ ಶಾಸಕರನ್ನ ನಿರಂತರವಾಗಿ ಸೋಷಿಯಲ್ ಮೀಡಿಯಾದಲ್ಲಿ ಬಿಜೆಪಿಗರು ಅಪಪ್ರಚಾರವನ್ನ ಮಾಡ್ತಿದ್ದಾರೆ. ರಾಜ್ಯ ಸರ್ಕಾರದಿಂದ ಶಾಸಕರಾದ ಎನ್ವೈ ಗೋಪಾಲಕೃಷ್ಣರವರು ಸಾಕಷ್ಟು ಅನುದಾನವನ್ನು ತಂದು ಕ್ಷೇತ್ರದ ಅಭಿವೃದ್ಧಿಗೆ ಶ್ರಮಿಸಿದ್ದಾರೆ. ಈ ಮಧ್ಯೆ ಪಟ್ಟಣ ಸರ್ಕಾರಿ ಆಸ್ಪತ್ರೆಯ ವೈದ್ಯಕೀಯ ಸಿಬ್ಬಂದಿ ಸರ್ಕಾರಿ ಆದೇಶದಂತೆ ಕೌನ್ಸಿಲಿಂಗ್ನಲ್ಲಿ ವರ್ಗಾವಣೆಗೊಂಡಿದ್ದಾರೆ. ಅವರ ಸ್ಥಳಕ್ಕೆ ಆದಷ್ಟು ಶೀಘ್ರದಲ್ಲಿ ವೈದ್ಯರನ್ನ ನಿಯೋಜಿಸುವ ಮತ್ತು ಮೂಲಭೂತ ಸೌಕರ್ಯಗಳನ್ನು ಒದಗಿಸುವ ಬಗ್ಗೆ ಸಂಬಂಧಪಟ್ಟ ಸಚಿವರ ಜೊತೆ ಶಾಸಕರು ಚರ್ಚೆಯನ್ನ ನಡೆಸಿದ್ದಾರೆ. ಶೀಘ್ರದಲ್ಲಿ ಆಸ್ಪತ್ರೆಯ ವೈದ್ಯರ ಕೊರತೆ ಕೂಡ ನೀಗಲಿದೆ ಅಂತ ಹೇಳಿದರು. ಇದರ ಜೊತೆಗೆ ಶಾಸಕರು ಸ್ವತಃ ಕ್ಷೇತ್ರದ ಋಣವನ್ನು ತೀರಿಸುವ ನಿಟ್ಟಿನಲ್ಲಿ ಹಲವಾರು ಅಭಿವೃದ್ಧಿ ಕಾಮಗಾರಿಗಳನ್ನು ಈ ಹಿಂದೆ ಕೈಗೊಂಡಿದ್ದು, ಮುಂದೆಯೂ ಕೂಡ ಹಲವಾರು ಕಾಮಗಾರಿಗಳಿಗೆ ಚಾಲನೆಯನ್ನ ನೀಡಲಿದ್ದಾರೆ. ಇದನ್ನ ಅರಿಯದ ಬಿಜೆಪಿ ಮುಖಂಡರು ಸುಖಾಸುಮ್ಮನೆಯಾಗಿ ಶಾಸಕರ ವಿರುದ್ಧ ಸಾಮಾಜಿಕ ಜಾಲತಾಣಗಳಲ್ಲಿ ಅಪಪ್ರಚಾರವನ್ನ ಮಾಡ್ತಿದ್ದಾರೆ. ಕ್ಷೇತ್ರದಲ್ಲಿ ಬಿಜೆಪಿ ತನ್ನ ಅಸ್ತಿತ್ವ ಕಳೆದುಕೊಳ್ಳುವ ಭೀತಿಯಲ್ಲಿದ್ದು ಮುಖಂಡರು ಮತಿಭ್ರಮಣೆಯಿಂದ ಮಾತನಾಡ್ತಿದ್ದಾರೆ. ಇದರ ಬಗ್ಗೆ ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತರು ಯಾವುದೇ ರೀತಿಯಾಗಿ ಗೊಂದಲಕ್ಕೆ ಒಳಗಾಗದೆ ಪಕ್ಷದ ಸಂಘಟನೆಗೆ, ಕ್ಷೇತ್ರದ ಅಭಿವೃದ್ಧಿಗೆ ಶ್ರಮಿಸುವಂತೆ ಮನವಿಯನ್ನ ಮಾಡಿದರು. ಈ ಸಂದರ್ಭದಲ್ಲಿ ಮೊಳಕಾಲ್ಮೂರು ಬ್ಲಾಕ್ ಕಾಂಗ್ರೆಸ್ ಮಾಜಿ ಅಧ್ಯಕ್ಷರುಗಳಾದ ಪಟೇಲ್ ಜಿ ಪಾಪ್ ನಾಯಕ್ ಮತ್ತು ವಿ ಮಾರನಾಯಕ್, ಸುಬಾನ್ ಸಾಬ್, ತಳಕು ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾದ ನಾಗೇಶ್ ರೆಡ್ಡಿ, ಬಿಜಿಕೆರೆ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ಜಯಣ್ಣ, ದೇವಸಮುದ್ರ ಗ್ರಾಮ ಪಂಚಾಯಿತಿ ಮಾಜಿ ಅಧ್ಯಕ್ಷರಾದ ಪರಮೇಶ್ವರಪ್ಪ ಮತ್ತು ಪಟ್ಟಣ ಪಂಚಾಯಿತಿ ಸದಸ್ಯರಾದ ಖಾದರ್, ಕಾಂಗ್ರೆಸ್ ಪಕ್ಷದ ಮುಖಂಡರಾದ ವಿಜಯ್ ಕುಮಾರ್, ಗೋವಿಂದಪ್ಪ ಸೇರಿದಂತೆ ಕಾಂಗ್ರೆಸ್ ಮುಖಂಡರು ಭಾಗಿಯಾಗಿದ್ದರು.
ಆಯಮ್ಮ ಬುದ್ಧಿವಂತರು, ಆಯಮ್ಮ ದಡ್ಡೆ ಅಲ್ಲ, ಜಾಣಿದಾಳೆ. ಭಾಳ ಜಾಣಿ ಇದ್ಕೊಂಡು ಕೂಡ ನಮ್ಮ ಸಮಾಜದವರೊಬ್ಬರು ಟೀಕೆ ಮಾಡ್ತಾಳಂದ್ರೆ BJPಗೆ ಅಸ್ತ್ರ ನಾವು ಕೊಟ್ಟಂಗೆ ಆಗುತ್ತೆ. ಆಯಮ್ಮ ಕಾಂಗ್ರೆಸ್ ಪಕ್ಷದ ಆಯಮ್ಮ ಕೂಡ ವ್ಯಕ್ತಿ. ಆಮೇಲೆ ಓಟ್ ಹಾಕ್ಬೇಕಾದ್ರು ಮೊಳಕಾಲ್ಮೂರಾಗಿಲ್ಲ, ಯಾವ ಎಲೆಕ್ಷನು ಮೊಳಕಾಲ್ಮೂರಾಗಿಲ್ಲ, ಹೋಗಿ ಸೊಂಡೂರಾಗ ಎಲೆಕ್ಷನ್ ಮಾಡಿದ, ಸಂತೋಷ, ಅವರು ನಂಬರೇ ಇಷ್ಟಪಡ್ತೀನಿ. ಬಟ್ ನಮ್ಮ MLA ನೀನು ನಮ್ಮ ಟೀಕೆ ಮಾಡಿದ್ರೆ ಅವ್ರ ವಯಸ್ಸೇನು, ನಿನ್ನ ವಯಸ್ಸೇನು? ಒಂದು. ಎರಡನೇದು ಏನಾಗಿತ್ತಂದರೆ, ನೀನೊಬ್ಬ ಮಗಳ ಸಮ, ಒಬ್ಬ ಮಗಳಿದ್ದಾಗೆ.
ಒಬ್ಬ ಮಗಳೇ ಒಬ್ಬ ತಂದೆಗೆ ಟೀಕೆ ಮಾಡಿದ್ರೆ ತಂದೆಗೆ ಎಷ್ಟು ನೋವಾಗ್ತದೆ, ಅದು ಆಯಮ್ಮ ಅರ್ಥ ಮಾಡ್ಕೋಬೇಕು. ದಯಮಾಡಿ ಆಯಮ್ಗೆ ಒಂದು ಹೇಳ್ತೀನಿ, ನಮ್ಮ ಪಕ್ಷದಾಗೆ ನಮ್ಮವರೇ ಟೀಕೆ ಮಾಡ್ಕೊಂತ ಹೋದರೆ ಬೇರೆ ಪಕ್ಷದವರು ಅವ್ರಿಗಿನ್ನ ಹಸಿರು ಕೊಟ್ಟಂಗೆ ಆಗುತ್ತೆ. ಆ ಥರ ಮಾತಾಡಬಾರ್ದು. ಇವತ್ತು ಮಕ್ಕಳಿಲ್ಲ, ಅವ್ರಿಗೆ ಮಕ್ಕಳಾಗಿ ಗೊತ್ತಾಗ್ತಿತ್ತು, ಅಕ್ಕ ತಂಗಿರಿಲ್ಲ, ಅಕ್ಕ ತಂಗಿರು ಇದ್ದಾರೆ, ಬೇಕಾದಷ್ಟು ಜನ ಅಕ್ಕ ತಂಗಿರಿಲ್ಲ. ಮಕ್ಕಳ ದೇವ್ರು ಕೊಟ್ಟ ಮಕ್ಕಳು ಆಗಿರೋ ಇರ್ಬೋದು, ಎಲ್ಲರಿಗೂ ಮಕ್ಕಳಾಗಲ್ಲ, ಕೆಲವು ಆಗದಾಗಿರ್ಬೋದು. ಅದನ್ನೇ ಮನುಷ್ಯ ಇಟ್ಕೊಂಡ್ಬಿಟ್ಟು ಇವೆಲ್ಲ ನೀನು ವೈಯಕ್ತಿಕ ಮಾತಾಡ್ತಾ ಇದೀಯ. ರಾಜಕೀಯದಲ್ಲಿ ಏನು ಬೇಕಾದ್ರೂ ಮಾತಾಡ್ಬಿಡು, ಸಂತೋಷ. ರಾಜಕೀಯದಲ್ಲಿ ಟೀಕೆ ಮಾಡ್ತಾರೆ, ಅವೆಲ್ಲರ ಒಪ್ಕೊಳ್ತೀನಿ. ಬಟ್ ನೀನು ವೈಯಕ್ತಿಕ ಮಾತಾಡ್ತಕ್ಕಂಥ ಕೆಲಸ ಆಗಬಾರ್ದು. ಈಗ ನಿಮ್ಮ ತಂದೆರಿಗೆ, ವಿಜಯಲಕ್ಷ್ಮಿ ತಂದೆರಿಗೆ ನಮ್ಮ MLA ಯಾವತ್ತಿಗೂ ಒಂದು ಅವಕಾಶ ಕೊಟ್ಟು ಅವ್ರು ಗೌರವ ಕೊಡ್ತಾರೆ, ಯಜಮಾನ್ರು ಅಂತೇಳಿ. ಇವತ್ತು ಯಾವ್ದಾದ್ರು ನಡೀತಾ ಅಂದ್ರೆ ಅವ್ರಿಗೆ ಒಂದು ಅನುದಾನ ಕೂಡ ಹಾಕಿ ಕೊಡ್ತಾರೆ. ನಾವೇ ಅದಕ್ಕೆ ಸಂತೋಷ ಪಡ್ತಾ ಇದೀವಿ. ಇರಲಿ, ಆಯಮ್ಮಿನಲ್ಲಿ ಹೋಗಿ ನಾವು ನಮ್ಮ ಪಾರ್ಟಿ ಮನುಷ್ಯಗಳೇ, ನಮ್ಮ ಇದಾಗಿ ಇಟ್ಕೊಂಡು ಈ ಥರ ಮಾತಾಡೋದು ನಮಗೇನು ಇಷ್ಟ ಇಲ್ಲ. ದಯಮಾಡಿ ಆಯಮ್ಗೆ ಒಂದು ಮನವಿ ಮಾಡ್ತೀನಿ, ಈ ಥರ ಮಾತಾಡ್ತಿದ್ರಿಂದ ನಮಗೆ ಸರಿ ಇಲ್ಲ. ನಾವೇ ಒಂದು ಏನಾದ್ರು ಆಯಮ್ಗೆ ಟೀಕೆ ಕೊಟ್ಟರೆ, ಏನಾದರೂ ಎದುರು ಮಾತಾಡಿದ್ರೆ ನೋವಾಗ್ತದಿಲ್ಲ ಆಯಮ್ಗೆ. ಈಗ ನಾವೇನೋ ಅಂದುಬಿಡ್ತೀವಿ ಪ್ರಚಾರ ತಂದಾಗ ಆಯಮ್ಗೆ ಎಷ್ಟು ನೋವಾಗ್ತೈತೆ, ಅರ್ಥ ಮಾಡ್ಕೋಬೇಕು. ಆಯಮ್ಗೆ ಕರೆಕ್ಟ್, ಈಗ ಆಯಮ್ಗೆ ಮಕ್ಕಳಾಗಿಲ್ಲ ಅಂತಂದ್ರೆ ಮಕ್ಕಳಾಗಿಲ್ಲ, ಈಗ ಮಕ್ಕಳಾಗಿ ಇಟ್ಕೊಂಡು ಏನು ಮಾಡ್ತಾ ಇದೀಯ? ಇವತ್ತು ನೀನೇ ಒಂದು ಉನ್ನತ ಅಧಿಕಾರಿ ಇಟ್ಕೊಂಡು ಅಧಿಕಾರ ನೋಡ್ಕೊಂಡು ಬಂದಿದ್ಯಾ? ಇವತ್ತು ಅಧಿಕಾರ ನಿನಗೆ ಗೌರವ ಇರ್ತಿತ್ತು, ರಾಜಕೀಯದಲ್ಲಿ ಗೌರವ ಇತ್ತು ನಿನಗೆ. ಆ ಥರ ಮಾಡಬಾರ್ದು. ನಮ್ಮವರೇ, ನಮ್ಮ ಪಾರ್ಟಿ ಇದೆ, ನಮ್ಮ MLAನೇ, ನಮಗೆ ಸ್ವಾಭಿಮಾನ ಇದೆ, ನಮ್ಮ ಜನಾಂಗದವರು, ನಿನಗೂ ಆ ಪ್ರೀತಿ ಇರಬೇಕು. ಅದು ದಯಮಾಡಿ ನಿಮಗೆ ಒಂದು ನನ್ನ ಕೇಳ್ಕೊಂಬುದಿಷ್ಟೇ, ಈ ವಾಟ್ಸಪ್ನಲ್ಲಿ ಇನ್ನೊಂದು ಅಲ್ಲಿ ಈ ಥರ ಮಾಡಬಾರ್ದು ಅಂತ ನಾನು ಹೇಳ್ತಾ ಇದ್ದೀನಿ. ಆಯ್ತು, ನಾವು ದಡ್ಡೆ ಅಲ್ಲ, ಬುದ್ಧಿವಂತರಿದ್ದಾರೆ, ಆ ಥರ ಮಾಡಬಾರ್ದು. ನಮಗೆ ಕೂಡ ಒಂಥರ ಮನಸ್ಸಿಗೆ ನೋವಾಗ್ತದೆ. ನಮ್ಮ ಜಗಳೂರ ಏನು ಮಾತ್ರ ನೋಡಿ ನಾವು ಸುಮ್ಮನೆ ಇರ್ತೀವಿ, ಹೆಚ್ಚಿಗೆ ಮಾತಾಡೋಕೆ ಕೊಡಲ್ಲ ನಾವು. ಯಾಕಂದ್ರೆ ನಮ್ಮ ಹೆಮ್ಮೆ, ನಮಗೂ ಅಭಿಮಾನ ಇದೆ. ಜಗಳೂರು ಅಂತ ನಮ್ಮತ್ತೆ, ಮಾತಾಡ್ತೀವಿ ಎಲ್ಲ ನಮ್ಮಲ್ಲೇ ಇಟ್ಕೊಂಡು ಈ ಥರ ಒಂದು ಸ್ಟೇಟ್ಮೆಂಟ್ ಕೊಡೋದು ಅಲ್ಲ ಅಂತ ನನ್ನ ಅಭಿಪ್ರಾಯ ಹೇಳ್ತೇನೆ.
ತೀರಿಸಲು NY Gopalakrishna ಅವರು ನಾನು ಸ್ವಂತ ಹುಟ್ಟೂರಿಗೆ ಬರ್ತಾ ಇದ್ದೀನಿ, ನನಗೆಲ್ಲ ಮತ ಹಾಕ್ರಿ, ನನ್ನ ಗೆಲ್ಲಿಸ್ರಿ, ನಾನು ಈ ಊರಿನ ಋಣವನ್ನು ತೀರಿಸ್ತೀನಿ ಅಂತಕ್ಕಂಥ ಮಾತುಗಳನ್ನು ಹೇಳಿ ಮೊಳಕಾಲ್ಮೂರು ಕ್ಷೇತ್ರದಲ್ಲಿ ಓಟ್ ಹಾಕೊಂಡು ಗೆಲ್ಲಿಸಿದ್ರು. ನಂತರ ಯಾವುದು ಡೆವಲಪ್ಮೆಂಟ್ ಬಗ್ಗೆ ಕಿವಿಗೆ ಹಾಕೊಳ್ತಾ ಇಲ್ಲ ಅಂತಕ್ಕಂಥ ಮಾತನ್ನು ಕೂಡ ಅವರು ಆರೋಪ ಮಾಡಿದ್ದಾರೆ. ಈ ವಿಚಾರದಲ್ಲಿ ನಾನು ಹೇಳ್ತಕ್ಕಂಥ ವಿಚಾರ ಏನಂದ್ರೆ, ಅವರು ಮೊಳಕಾಲ್ಮೂರು ಕ್ಷೇತ್ರದ ನನ್ನ ಹುಟ್ಟೂರು, ಅಲ್ಲಿ ಋಣ ತೀರಿಸ್ತಕ್ಕಂಥದ್ದು ನನಗೆ ಬಾಕಿ ಇದೆ, ಅದಕ್ಕಾಗಿ ನನಗೆ ಮತ ಹಾಕ್ರಿ ಅಂತ ಕೇಳಿದ್ದು ಸತ್ಯ. ಅದನ್ನ NY ಗೋಪಾಲಕೃಷ್ಣಾಜಿ ಅವರನ್ನ ಈ ಹಿಂದೆ 4 ಬಾರಿ ಇಲ್ಲಿ ಮೊಳಕಾಲ್ಮೂರು ಕ್ಷೇತ್ರದಿಂದ ಗೆಲ್ಲಿಸಿದ್ರು. ಅವರ ನಡವಳಿಕೆ, ಅವರ ಕ್ಯಾರೆಕ್ಟ್ರು, ಅವರ ಅಭಿವೃದ್ಧಿ ಚಿಂತನೆ ಮತ್ತು ಅವರ ಭ್ರಷ್ಟಾಚಾರ ರಹಿತ ವ್ಯಕ್ತಿತ್ವಗಳನ್ನು ಕಂಡಂಥ ಮೊಳಕಾಲ್ಮೂರು ಕ್ಷೇತ್ರದ ಜನ ಈ ಮಣ್ಣಿನ ಮಗನಾಗಿರ್ತಕ್ಕಂಥ NY ಗೋಪಾಲಕೃಷ್ಣಾಜಿ ಅವರನ್ನ ಚುನಾವಣೆಯಲ್ಲಿ ಅತ್ಯಧಿಕ ಬಹುಮತವನ್ನು ಕೊಟ್ಟು ಗೆಲ್ಲಿಸಿದರು.
ಅನೇಕ ಋಣಗಳನ್ನು ಅವರು ಈಗಾಗಲೇ ತೀರಿಸಿದ್ದಾರೆ. 4 ಬಾರಿ ಇಲ್ಲಿ MLA, ಈ ಹಿಂದೆ MLA ಆಗಿದ್ದಾಗ ರಂಗಯ್ಯನದುರ್ಗ ಜಲಾಶಯದಿಂದ ಕುಡಿಯುವ ನೀರನ್ನು ಮೊಳಕಾಲ್ಮೂರಿಗೆ ತಂದು ಇಲ್ಲಿನ ಜನರ ಋಣ ತೀರಿಸಿದ್ದಾರೆ. ಇವತ್ತು ಅಪ್ಪರ್ ಭದ್ರಾದಿಂದ ಇವತ್ತು ಏನು ಕೆರೆಗಳನ್ನ ತುಂಬಿಸಿ ರೈತರಿಗೆ ಋಣವನ್ನು ತೀರಿಸೋದಕ್ಕೆ ಕೆಲ ಕಾರ್ಯಕ್ರಮ ಮಾಡಿದ್ದಾರೆ. ಅದೇ ರೀತಿಯಾಗಿ ತುಂಗಭದ್ರ ಹಿನ್ನೀರಿನಿಂದ ಇವತ್ತು ಇಡೀ ಮೊಳಕಾಲ್ಮೂರು ಕ್ಷೇತ್ರಕ್ಕೆ ಕುಡಿಯುವ ನೀರು, ಶಾಶ್ವತ ಕುಡಿಯುವ ನೀರಿನ ವ್ಯವಸ್ಥೆಯನ್ನ ಮಾಡೋದ್ರ ಮುಖಾಂತರವಾಗಿ ಮೊಳಕಾಲ್ಮೂರು ಕ್ಷೇತ್ರದ ಋಣವನ್ನು ತೀರಿಸಿದ್ದಾರೆ. ನಾಯಕನಹಟ್ಟಿ ಭಾಗದಲ್ಲಿ DRDO ಇವತ್ತು ಏನು ಬಂದಿದೆ, ಅದರ ಹಿಂದೆ NY Gopalakrishna ಮತ್ತು NY ಹನುಮಂತಪ್ಪರ ಪಾತ್ರ ಇದೆ. ಅದರ ಮುಖಾಂತರ ಈ ಕ್ಷೇತ್ರದ ಋಣವನ್ನು ತೀರಿಸಿದ್ದಾರೆ. ಅದೇ ರೀತಿಯಾಗಿ ಶಿಕ್ಷಣ ಕ್ಷೇತ್ರದಲ್ಲಿ, ಇನ್ನಿತರ ಕ್ಷೇತ್ರದಲ್ಲಿ ಅನೇಕ ಡೆವಲಪ್ಮೆಂಟ್ಗಳನ್ನು ಮಾಡೋದ್ರ ಮುಖಾಂತರವಾಗಿ ನಿರಂತರವಾಗಿ ಮೊಳಕಾಲ್ಮೂರು ಕ್ಷೇತ್ರದ ಜನ ಋಣವನ್ನು ತೀರಿಸಿದ್ದಾರೆ. ಈಗ 100 ಬೆಡ್ ಹಾಸ್ಪಿಟಲ್ ಕಟ್ಟಿರೋ ಸಮೇತವಾಗಿ NY Gopalakrishnaji ಅವರು ಈಗ ಮೊನ್ನೆ ಬಜೆಟ್ನಲ್ಲಿ 200 ಹಾಸಿಗೆಗಳ ಹೊಸ ಸುಸಜ್ಜಿತ ಆಸ್ಪತ್ರೆಯನ್ನು ಮೊಳಕಾಲ್ಮೂರಿಗೆ ಮಂಜೂರು ಮಾಡಿಸ್ಕೊಂಬಂದು ಬಜೆಟ್ನಲ್ಲಿ ಘೋಷಣೆ ಆಗೋದಕ್ಕೆ ಕಾರಣಕರ್ತರಾಗಿ ಮೊಳಕಾಲ್ಮೂರು ಕ್ಷೇತ್ರದ ಋಣವನ್ನು ತೀರಿಸೋದ್ರಲ್ಲಿ ಮೊದಲನೇ ಹೆಜ್ಜೆ ಇಟ್ಟಿರೋದು ಕೂಡ NY Gopalakrishnaji ಅವರು ಅಂತ ಹೇಳೋದಕ್ಕೆ ನಾನು ಬಯಸ್ತೀನಿ. ಇವೆಲ್ಲ ವಿಚಾರಗಳು ಬಿಜೆಪಿ ಕಾರ್ಯಕರ್ತರಿಗೆ, ಬಿಜೆಪಿ ಮುಖಂಡರಿಗೆ ಗೊತ್ತಿದ್ರೂ ಸಮೇತವಾಗಿ ಇಲ್ಲ ಸಲ್ಲದ ಆರೋಪಗಳನ್ನು ಮಾಡೋದ್ರ ಮುಖಾಂತರ ವಾಟ್ಸಪ್ಗಳಲ್ಲಿ ತಮಾಷೆಯಾಗಿ ಆಗ್ತಕ್ಕಂಥ ವಿಚಾರಗಳನ್ನು ನೋಡಿದರೆ ನಿಜಕ್ಕೂ ಕೂಡ ಅವ್ರಿಗೆಲ್ಲರಿಗೂ ಬುದ್ಧಿ ಭ್ರಮಣೆಯಾಗಿದೆ. ಮಾಡೋದಕ್ಕೆ ಬೇರೆ ಕೆಲಸ ಇಲ್ಲ. ಹಗಲು ರಾತ್ರಿ ಏನೋ ನಾವು ದೊಡ್ಡದಾಗಿ ಈ ದೇಶದ ಯಾವ ವಿಜ್ಞಾನಿಗಳು ಕೂಡ ಕಂಡುಹಿಡಿಯೋಕ್ಕಾಗದೇ ಇರೋಂಥ ದೊಡ್ಡ ಆವಿಷ್ಕಾರವನ್ನು ನಾವು ಮಾಡ್ತಾ ಇದ್ವಿ ಅನ್ನೋ ರೀತಿಯಲ್ಲಿ ಅವರು ಭ್ರಮೆಗೊಳಗಾಗಿ ಅನೇಕ ಕೆಲವು ಜನ ಮುಖಂಡರು ಇವತ್ತು ಈ ಡಿಸ್ಟರ್ಬೆನ್ಸ್ ಮೊಳಕಾಲ್ಮೂರು ಕ್ಷೇತ್ರದಲ್ಲಿ ಕಾರ್ಯಕರ್ತರಲ್ಲಿ, ಸಾರ್ವಜನಿಕರಲ್ಲಿ ಗೊಂದಲ ಸೃಷ್ಟಿ ಮಾಡ್ತಕ್ಕಂಥ ಬಿಜೆಪಿ ಪ್ರಯತ್ನವನ್ನ ನಾವು ಒಕ್ಕೊರಲಿನಿಂದ ಇವತ್ತು ಕಾಂಗ್ರೆಸ್ ಮುಖಂಡರು ಈ ಪತ್ರಿಕಾಗೋಷ್ಠಿ ಮುಖಾಂತರ ಉಗ್ರವಾಗಿ ಖಂಡಿಸ್ತಾ ಇದ್ದೀವಿ. ಇನ್ನು ಮುಂದೆ ಆದರೂ ಕೂಡ ಬಿಜೆಪಿ ಕಾರ್ಯಕರ್ತರು ಇಂಥ ಈನ ಸಣ್ಣ ಸಣ್ಣ ಕೆಲಸಗಳಿಗೆ ಕೈ ಹಾಕೋದು ಬಿಟ್ಟು ನಮ್ಮ ಶಾಸಕರ ಜೊತೆಯಲ್ಲಿ ಅಭಿವೃದ್ಧಿಗೆ ಬೇಕಾಗಿರ್ತಕ್ಕಂಥ ಸಲಹೆ ಸೂಚನೆಗಳನ್ನ ಕೊಡೋದಕ್ಕೆ ನಾವು 24 ಅವರ್ಸ್ ಅವ್ರನ್ನ ಸ್ವಾಗತಿಸ್ತೀವಿ ಅಂತಕ್ಕಂಥ ಮಾತನ್ನು ಹೇಳ್ತಾ, ಇನ್ನು ನಮ್ಮ ಮುಖಂಡರು ಕೂಡ.